New year special halwa ರೆಡಿಯಾಗಿದೆ. ಇದು ಹೇಗೆ ಮಾಡೋದು ಹೇಳಿ ನೋಡ್ಕೊಂಡು ಬರೋಣ ಬನ್ನಿ. ಎರಡು ಕ್ಯಾರೆಟ್ ತಗೊಂಡಿದ್ದೇನೆ, ಆಮೇಲೆ ಎರಡು ಬೀಟ್ರೋಟು, ಎರಡು ಮೂಲಂಗಿ, ಇಲ್ಲಿ ಒಂದು ಕಪ್ಪು ನೆಲಗಡಲೆ ತಗೊಂಡಿದ್ದೇನೆ. ಇದನ್ನು ಇವಾಗ ಚೆನ್ನಾಗಿ ಹುರ್ಕೊಂಡಿದ್ದೇನೆ. ಇದು ಸಿಪ್ಪೆ ತೆಗಿಬೇಕು, ಇವಾಗ ಹುರಿದಿಟ್ಕೊಂಡಿದ್ದೇನೆ. ಬೀಟ್ರೋಟು, ಕ್ಯಾರೆಟ್, ಮೂಲಂಗಿಯನ್ನು ಕ್ಲೀನ್ ಮಾಡಿ ತುರಿದಿಟ್ಕೊಂಡಿದ್ದೇನೆ. ಆಮೇಲೆ ನೆಲಗಡಲೆಯನ್ನು ಸಿಪ್ಪೆ ತೆಗೆದಿಟ್ಕೊಂಡಿದ್ದೇನೆ. ಈಗ ಮೂಲಂಗಿ ಮತ್ತು ಬೀಟ್ರೋಟನ್ನು ಚೆನ್ನಾಗಿ ಹಿಂಡ್ಕೊಳ್ಳುವ. ಇದನ್ನು ನೀರು ಹೀಗೆ ಹಿಂಡಿ ತೆಗಿಬೇಕು. ಈಗ ಬೀಟ್ರೋಟ್ ಹಿಂಡ್ಕೊಳ್ಬೇಕು ಚೆನ್ನಾಗಿ. ಇವಾಗ ಒಂದು ಕಡಾಯಿ ಬಿಸಿಗಿಟ್ಟಿದ್ದೇನೆ, ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಳ್ಬೇಕು. ಸ್ವಲ್ಪ ತುಪ್ಪ ಹಾಕ್ಕೊಳ್ಳುವ. ಈಗ ಬೀಟ್ರೋಟ್ ಹಾಕ್ತಿದ್ದೇನೆ. ಸ್ವಲ್ಪ ಫ್ರೈ ಮಾಡ್ಕೊಳ್ಳುವ. ಈಗ ಕ್ಯಾರೆಟ್ ಹಾಕ್ತೇನೆ. ಈಗ ಮೂಲಂಗಿ ಹಾಕ್ತಿದ್ದೇನೆ. ಇದೆಲ್ಲ ಒಟ್ಟು ಒಂದು ಹದಿನೈದು ನಿಮಿಷ ಫ್ರೈ ಮಾಡ್ಕೊಳ್ಬೇಕು. ಒಂದು ಹದಿನೈದು ನಿಮಿಷ ಫ್ರೈ ಮಾಡ್ಕೊಳ್ಳುವ. ಇದು ಇವಾಗ ಚೆನ್ನಾಗಿ ಫ್ರೈ ಆಯಿತು. ಒಂದು ಹದಿನೈದು ನಿಮಿಷ ಚೆನ್ನಾಗಿ ಫ್ರೈ ಮಾಡಬೇಕು ಇದನ್ನ. ಮಕ್ಕಳು ತರಕಾರಿ ಎಲ್ಲ ತಿಂದಿದ್ರೆ ಹೀಗೆ ಮಾಡಿ ಕೊಟ್ಟರೆ ತಿಂತಾರೆ ಮಕ್ಕಳು. ಮತ್ತು ಚೆನ್ನಾಗಿ ಫ್ರೈ ಆಗಿ ಮಾಡ್ಕೊಂಡು ಇಟ್ಕೊಳ್ಬೇಕು. ಇದು ಚೆನ್ನಾಗಿ ಫ್ರೈ ಆಯಿತು. ಗ್ಯಾಸ್ ಬಂದ್ ಮಾಡ್ತೇನೆ. ಒಂದು ಹದಿನೈದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೇನೆ. ಗ್ಯಾಸ್ ಬಂದ್ ಮಾಡುವ. ಈಗ ಅದನ್ನು ಬದಿಗೆ ಒಂದು ಪಾತ್ರೆಗೆ ತೆಗೆದಿಟ್ಕೊಂಡಿದ್ದೇನೆ, ಒಂದು ಬಟ್ಲಿಗೆ. ಇವಾಗ ಅದೇ ಪಾತ್ರೆಯನ್ನು ಗ್ಯಾಸ್ ಮೇಲೆ ಇಟ್ಟಿದ್ದೇನೆ. ಗ್ಯಾಸ್ ಹಚ್ತೇನೆ ಇವಾಗ. ಇವಾಗ ಒಂದು ಬೌಲ್ ಬೆಲ್ಲ ತಗೊಂಡಿದ್ದೇನೆ. ಒಂದು ಬೌಲ್ ಬೆಲ್ಲ ಹಾಕ್ತಿದ್ದೇನೆ. ಒಂದು ಬೌಲ್ ಬೆಲ್ಲ ಅಂದರೆ ಎರಡು ಅಚ್ಚು ಬೆಲ್ಲ, ಎರಡು ಅಚ್ಚು ಬೆಲ್ಲನ ಪುಡಿ ಮಾಡಿ ಇಟ್ಕೊಂಡಿದ್ದೇನೆ, ಅದನ್ನು ಹಾಕ್ತೇನೆ. ಗ್ಯಾಸ್ ಸ್ವಲ್ಪ ಸ್ಲೋ ಇಟ್ಕೊಳ್ಳಿ. ಈಗ ಒಂದು ಮೂರು ಚಮಚ ನೀರು ಹಾಕ್ತಿದ್ದೇನೆ ಬೆಲ್ಲಕ್ಕೆ. ಗ್ಯಾಸ್ ಸ್ವಲ್ಪ ಸ್ಲೋ ಇಟ್ಕೊಂಡು ಮಾಡ್ಕೊಳ್ಳಿ, ಫಾಸ್ಟ್ ಇಡಬೇಡಿ.
ಇವಾಗ ಒಂದು ತುಪ್ಪ ಒಂದು ಚಮಚ ತುಪ್ಪ ಹಾಕ್ಕೊಳ್ತೇನೆ. ಒಂದು ಚಮಚ ತುಪ್ಪ ಹಾಕ್ತಿದ್ದೇನೆ. ಈಗ ಒಂದು ಬಟ್ಲಿಗೆ ತುಪ್ಪ ಸವರಿ ಇಟ್ಕೊಳ್ಳುವ ಹೀಗೆ. ಅದು ಆದ ಸಕ್ ತಕ್ಷಣ ಇದಕ್ಕೆ ಹಾಕ್ಕೊಳ್ಬೋದು. ಈಗ ನೊರೆ ಬರ್ಲಿಕ್ಕೆ ಶುರುವಾಗಿದೆ. ಸ್ವಲ್ಪ ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡು ಹೇಗೆ ತಿರ್ಸ್ತಾ ಇರಬೇಕು. ಇವಾಗ ಒಂದು ಎರಡು ಮೂರು ಏಲಕ್ಕಿ ಚೆನ್ನಾಗಿ ಪುಡಿ ಮಾಡಿ ಇಟ್ಕೊಂಡಿದ್ದೇನೆ, ಅದನ್ನು ಹಾಕ್ತೇನೆ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಪಾಕ ಆಗಿದೆ ಅಂದೇಳಿ ನೀರಿಗೆ ಹಾಕಿ ನೋಡುವ. ಸ್ವಲ್ಪ ನೀರು ತಗೊಂಡಿದ್ದೇನೆ, ಇದಕ್ಕೆ ಹಾಕಿ ನೋಡುವ. ಪಾಕ ಆಗಿದೆ, ಈಗ ಗಟ್ಟಿಯಾಗಿದೆ. ಇವಾಗ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ತೇನೆ, ಒಂದು ಚಮಚ. ಈಗ ಇದು ಹುರಿದಿಟ್ಟ ತರಕಾರಿನ ಹಾಕ್ತಿದ್ದೇನೆ, ಫ್ರೈ ಮಾಡಿಟ್ಟ ತರಕಾರಿ, ಕ್ಯಾರೆಟ್, ಬೀಟ್ರೋಟ್, ಮೂಲಂಗಿ ಫ್ರೈ ಮಾಡಿ ಇಟ್ಕೊಂಡಿದ್ದೇವಲ್ಲ, ಅದನ್ನು ಹಾಕ್ಕೊಳ್ಳುವ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆಮೇಲೆ ನೆಲಗಡಲೆ ಹಾಕ್ತಿದ್ದೇನೆ ಹುರಿದಿಟ್ಟಿದ್ದು, ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಒಂದು ಹತ್ತು ಹತ್ತು ನಿಮಿಷ ಹೀಗೆ ಮಿಕ್ಸ್ ಮಾಡ್ತಾ ಇರಬೇಕು. ಒಂದು ಹತ್ತು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡುವ ಹೀಗೆ. ಈಗ ಒಂದು ಹತ್ತು ನಿಮಿಷ ಮಿಕ್ಸ್ ಆಯಿತು ಚೆನ್ನಾಗಿ. ಗ್ಯಾಸ್ ಬಂದ್ ಮಾಡ್ತೇನೆ. ಇಷ್ಟು ಹದ ಬರಬೇಕು. ಕಡಾಯಿ ಬಿಡ್ತಾ ಬಂದಿದೆ ನೋಡಿ, ಚೆನ್ನಾಗಿ ಕಡಾಯಿ ಬಿಡ್ತಾ ಬಂದು ಬಂದ್ ಮಾಡಿ ಬಿಡಿ ಗ್ಯಾಸ್. ಗ್ಯಾಸ್ ಬಂದ್ ಮಾಡ್ತೇನೆ. ಈಗ ಈ ಬಟ್ಲಿಗೆ ಹಾಕ್ತೇನೆ, ತುಪ್ಪ ಹಾಕಿಟ್ಟು ಬಟ್ಲಿಗೆ ಹಾಕ್ಕೊಳ್ತೇನೆ. ಹಾಕ್ಕೊಂಡು ಚೆನ್ನಾಗಿ ಸ್ಪ್ರೆಡ್ ಮಾಡಿ. ಈಗ ಚೆನ್ನಾಗಿ ಸ್ಪ್ರೆಡ್ ಸ್ಪ್ರೆಡ್ ಮಾಡಿ ಇಟ್ಟಿದ್ದೇನೆ. ಇದು ಸ್ವಲ್ಪ ಆರ್ಲಿಕ್ಕೆ ಬಿಡುವ, ಚೆನ್ನಾಗಿ ಆರಬೇಕಿದು, ಆಮೇಲೆ ತೋರಿಸ್ತೇನೆ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲಿಗೆ ಒಂದು ಸಬ್ಸ್ಕ್ರೈಬ್ ಮಾಡಿ.